Hello friends, welcome to my YouTube channel. ಹೇಗಿದ್ದೀರಾ ಎಲ್ಲರೂ? ನಾನಿವತ್ತು tea cake recipe ತೋರಿಸ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿದೆ ಇದು. ಇದು ನಮಗೆ ಹಳೆ ಕಾಲದ ನೆನಪೆಲ್ಲ ತರಿಸುತ್ತೆ. ನಾವು ಸಣ್ಣದಿರುವಾಗೆಲ್ಲ ಮನೆಗೆ ತರ್ತಾಯಿದ್ರು. ಇದು ಹೋಟೆಲ್ಗಳಲ್ಲಿ ಮತ್ತು ಸಣ್ಣ ಸಣ್ಣ ಹಂಗ್ ಅಂಗಡಿಗಳಲ್ಲಿ ಸಿಗ್ತಾಯಿತ್ತು. ಯಾವುದೇ ಬೇಕ್ರಿಗಳಲ್ಲೇನೂ ಸಿಗ್ತಾ ಇರಲಿಲ್ಲ. ತುಂಬ ಟೇಸ್ಟಿ ಇರುತ್ತೆ ಇದು. ಒಂದು ಸಲ ತಿಂದರೆ ಮತ್ತೆ ತಿನ್ನಬೇಕು ಅನಿಸುವಷ್ಟು ಟೇಸ್ಟಿ ಇರುತ್ತೆ. ಬನ್ನಿ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ಕರೆಕ್ಟಾದ ಮೆಷರ್ಮೆಂಟ್ ಹೇಳೋಕ್ಕಾಗೋದಿಲ್ಲ. ಇಲ್ಲಿ ನಾನು ಎರಡು ಕಪ್ನಷ್ಟು ಮೈದಾ ತೊಗೊಂಡಿದ್ದೀನಿ, ಅರ್ಧ ಕಪ್ಪಷ್ಟು ರವೆ, ಹಾಗೆ ಕಾಲು ಟೀ ಸ್ಪೂನಷ್ಟು ಸೋಡಾ ಪುಡಿ ತೊಗೊಂಡಿದ್ದೀನಿ, ಹಾಗೆ ಸ್ವಲ್ಪ ಟೇಸ್ಟಿಗೆ ಉಪ್ಪು ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದನ್ನು ಒಂದು ಸೈಡಿಗೆ ಇಟ್ಟಿದ್ದೀನಿ. ಈಗ ಒಂದು ಜಾರಿಗೆ, ಜಾರು ನೀರಿನ ಅಂಶ ಏನೂ ಇರಬಾರ್ದು, ಫುಲ್ ಡ್ರೈ ಇರಬೇಕು. ಅದಕ್ಕೆ ಮುಕ್ಕಾಲು ಕಪ್ಪಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಫ್ಲೇವರ್ಗೋಸ್ಕರ ಏಲಕ್ಕಿ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಮೂರರಿಂದ ನಾಲ್ಕು ಏಲಕ್ಕಿ ತೊಗೊಂಡಿದ್ದೀನಿ. ಇದನ್ನು ಫೈನ್ ಪೌಡ್ರ್ ಮಾಡ್ಕೋಬೇಕು. ಪೌಡ್ರ್ ಆಗಿದೆ. ಈಗ ಇದಕ್ಕೆ ಮೊಟ್ಟೆ ಆ್ಯಡ್ ಮಾಡ್ತಾಯಿದ್ದೀನಿ. ಒಂದು ಅಥವಾ ಎರಡು ಮೊಟ್ಟೆ ಆ್ಯಡ್ ಮಾಡಿದರೆ ಸಾಕು, ಜಾಸ್ತಿ ಹಾಕೋದು ಬೇಡ, ಮೊಟ್ಟೆ ಫ್ಲೇವರ್ ತುಂಬ ಬರುತ್ತೆ. ಈಗ ಇದಕ್ಕೆ ಕಲರ್ಗೋಸ್ಕರ ಸ್ವಲ್ಪ ಅರಿಶಿನ ಹುಡಿ ಹಾಕ್ಕೊಂಡಿದ್ದೀನಿ. ಈ ರೀತಿ ಗ್ರೈಂಡ್ ಮಾಡಿ ಇಟ್ಟಿದ್ದೀನಿ. ಈಗ ನಾವು ಮಿಕ್ಸ್ ಮಾಡಿ ಇಟ್ಟಿರುವಂಥ ಡ್ರೈ ಇಂಗ್ರೀಡಿಯೆಂಟ್ಸ್ಗೆ ಎರಡು ಟೀ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಆ ತುಪ್ಪ ಎಲ್ಲ ಕಡೆಯೂ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ಇದಕ್ಕೆ ಮೊದಲೇ ನಾವು ಗ್ರೈಂಡ್ ಮಾಡಿಟ್ಟಿರುವಂಥ ಬ್ಯಾಟರನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ನಾನು ಹೇಳ್ದಂಗೆ ಇದಕ್ಕೆ ಕರೆಕ್ಟ್ ಮೆಷರ್ಮೆಂಟ್ ಹೇಳೋಕ್ಕೆ ಬರೋದಿಲ್ಲ. ಇದು ಮಾಡ್ತಾ ಇದ್ದಂಗೆ ಸ್ವಲ್ಪ ಸ್ವಲ್ಪ ಮೈದಾ ಜಾ ಆ್ಯಡ್ ಮಾಡಿ ಅದನ್ನು ಗಟ್ಟಿ ಡೋ ಮಾಡ್ಕೋಬೇಕು. ಚೆನ್ನಾಗಿ ನಾದ್ಕೋಬೇಕು. ಇದರ ಡೋ ಬಂದು ಚಪಾತಿ ಡೋ ಇರುತ್ತಲ್ಲ ಆ ರೀತಿ ಬರಬೇಕು. ಅಷ್ಟು ಸಾಫ್ಟ್ ಇರಬಾರ್ದು, ಸ್ವಲ್ಪ ಹಾರ್ಡ್ ಇರಬೇಕು. ಈ ರೀತಿ ಅದಕ್ಕೆ ಮೈದಾ ಹಾಕ್ಕೊಂಡು ಮಿಕ್ಸ್ ಮಾಡ್ತಾ ಅದನ್ನು ಪರ್ಫೆಕ್ಟಾಗಿ ಮಾಡ್ಕೋಬೇಕು. ಮೈದಾ ನಾನಿಲ್ಲಿ ಒಂದು ಕಪ್ನಷ್ಟು ಪುನಃ ಸೇರಿಸ್ಕೊಂಡಿದ್ದೀನಿ. ಟೋಟಲಾಗಿ ನಾನಿಲ್ಲಿ ಮೂರು ಕಪ್ಪು ಮೈದಾ, ಅರ್ಧ ಕಪ್ ರವೆ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಬ್ಯಾಟರ್ ಎಲ್ಲಾದರೂ ಲೂಸ್ ಆದರೆ ಮೈದಾ ಆ್ಯಡ್ ಮಾಡಿ, ಅಥವಾ ಗಟ್ಟಿ ಆದರೆ ಅದಕ್ಕೆ ಮೊಟ್ಟೆನ ಬೀಟ್ ಮಾಡಿ ಹಾಕ್ಕೋಬೇಕು. ಈ ರೀತಿ ಸ್ವಲ್ಪ ಗಟ್ಟಿ ಡೋ ಮಾಡ್ಕೋಬೇಕು. ಈಗ ಇದಕ್ಕೆ ಸ್ವಲ್ಪ ತುಪ್ಪ ಸವರ್ಬಿಟ್ಟು ಒಂದು ಟೂ ಟು ತ್ರೀ ಅವರ್ಸ್ ತನಕ ಇದನ್ನು ಹಾಗೆ ರೆಸ್ಟಲ್ಲಿ ಇಡಬೇಕು.
ಮೂರು ಗಂಟೆ ನಂತರ ನಾನು ಇದನ್ನು ಓಪನ್ ಮಾಡ್ತಾಯಿದ್ದೀನಿ. ಇದನ್ನು ಈ ರೀತಿ ಅರ್ಧ ಕಟ್ ಮಾಡಬೇಕು. ಇದು ರವೆ ಹಾಕಿರೋದ್ರಿಂದ ಇನ್ನೂ ಹಾರ್ಡಾಗಿರುತ್ತೆ. ಈ ರೀತಿ ಇದನ್ನು ಉದ್ದಕ್ಕೆ ಮಾಡ್ಕೋಬೇಕು. ನಾನು ಇದನ್ನು ಕೌಂಟರ್ ಟಾಪ್ ಮೇಲೆ ಇಟ್ಬಿಟ್ಟು ಇದನ್ನು ಈ ರೀತಿ ಎಳ್ಕೊಳ್ತಾ ಇದ್ದೀನಿ. ಎಲ್ಲ ಕಡೆಯೂ ಒಂದೇ ಥರ ದಪ್ಪ ಥಿಕ್ನೆಸ್ ಇರೋ ಥರ ಮಾಡ್ಕೋಬೇಕು. ಈ ರೀತಿ ಸೈಡಿಗೆ ಅದನ್ನು ಲೆವೆಲ್ ಮಾಡಿಕೊಡಬೇಕು. ಈಗ ಒಂದು ನೈಫ್ ತಗೊಂಡು ಇದನ್ನು ಕಟ್ ಮಾಡ್ತಾಯಿದ್ದೀನಿ ಒಂದೇ ಲೆವೆಲ್ಗೆ. ಈ ರೀತಿ ಕಟ್ ಮಾಡ್ಕೊಳ್ಳಿ. ಈಗ ನಾನು ಇದನ್ನು ಹತ್ತು ಪೀಸಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡ್ಕೊಂಡ್ಮೇಲೆ ಈ ರೀತಿ ತಗೊಂಡು ನಾವು ಕಟ್ ಮಾಡಿದ ಸೈಡನ್ನು ಈ ರೀತಿ ಪ್ರೆಸ್ ಮಾಡಿ ಕೊಡಬೇಕು. ಪ್ರೆಸ್ ಮಾಡಿ ಕೊಟ್ಟಮೇಲೆ ಇದರ ಮಧ್ಯದಲ್ಲಿ ಲೈನ್ ಎಳ್ಕೋಬೇಕು. ಅದಕ್ಕೆ ಒಂದು ನೈಫ್ ತಗೊಂಡು ಈ ರೀತಿ ಕಟ್ ಮಾಡ್ಕೊಳ್ಳಿ. ಯಾಕೆಂದರೆ ಅದು ಒಳಗಡೆ ಬೇಯಬೇಕು ಅಂದರೆ ನಾವು ಈ ರೀತಿ ಕಟ್ ಮಾಡಬೇಕು. ನಮಗೆ ಸಿಗುವಾಗ ಹಾಗೆ ಸಿಗ್ತಾಯಿತ್ತು ಅವ್ರು ಮಾಡಿರೋದೆಲ್ಲ, ಆದರೆ ಅಷ್ಟು ಪರ್ಫೆಕ್ಟಾಗಿ ನಾವು ಮಾಡಿದಾಗ ಬರಬೇಕು ಅಂತಿಲ್ಲ. ಅದಕ್ಕೋಸ್ಕರ ಮಧ್ಯದಲ್ಲಿ ಈ ರೀತಿ ಕಟ್ ಮಾಡ್ತಾಯಿದ್ದೀನಿ. ಒಂದು ಕ್ರಾಸ್ ಸಿಂಬಲಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ ಇದನ್ನು. ಕೆಲವೊಂದನ್ನು ಈ ರೀತಿಯೂ ಕಟ್ ಮಾಡ್ಬೋದು, ಸೆಂಟ್ರಲ್ಲಿ ಅರ್ಧ ಭಾಗದಷ್ಟು ಕಟ್ ಮಾಡೋದು. ಈಗ ಇನ್ನೊಂದು ಡೋ ತಗೊಂಡು ಪುನಃ ಅದನ್ನು ಕೂಡ ಅದೇ ರೀತಿ ಮಾಡ್ತಾಯಿದ್ದೀನಿ. ಟೋಟಲಾಗಿ ನಾನು ಇಲ್ಲಿ ಏಯ್ಟೀನ್ ಪೀಸ್ ಮಾಡ್ಕೊಂಡಿದ್ದೀನಿ. ಮೂರು ಕಪ್ ಮೈದಾ, ಅರ್ಧ ಕಪ್ ರವೆಯಲ್ಲಿ ಏಯ್ಟೀನ್ ಪೀಸ್ ಆಗಿದೆ. ಅದನ್ನು ಎಲ್ಲದನ್ನು ಇದೇ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಒಂದನ್ನು ಮಾತ್ರ ಈ ಥರನೇ ರೌಂಡಾಗಿ ಹಾಕಿ ನೋಡುವಂತ ಹಾಗೆ ಇಟ್ಟಿದ್ದೀನಿ. ಈಗ ಇದನ್ನು ಎಣ್ಣೆಗೆ ಹಾಕ್ಕೋಬೇಕು. ಎಣ್ಣೆ ಬಿಸಿಯಾಗಿರಬೇಕು, ಆದರೆ ಲೋ ಫ್ಲೇಮಲ್ಲಿಟ್ಟು ಇದನ್ನು ಬೇಯಿಸಿ ತೆಗಿಬೇಕು. ಫುಲ್ ಫ್ಲೇಮ್ ಅಥವಾ ಮೀಡಿಯಮ್ ಫ್ಲೇಮಲ್ಲಿಟ್ಟರೆ ಬೇಗ ಹೊರಗಡೆ ಎಲ್ಲ ಬೇಯುತ್ತೆ, ಒಳಗಡೆ ಬೇಯೋದಿಲ್ಲ. ಅದಕ್ಕೆ ಇದನ್ನು ಬೇಯಿಸುವಾಗ ಲೋ ಫ್ಲೇಮಲ್ಲಿಟ್ಟೆ ಬೇಯಿಸ್ಕೋಬೇಕು. ಒಂದು ಸೈಡ್ ಆಗ್ತಾಯಿದ್ದಂಗೆ ಉಬ್ಬಿ ಬರುತ್ತೆ. ಈ ರೀತಿ ನಾವು ಕಟ್ ಮಾಡಿದ ಸೈಡು ಓಪನ್ ಆಗುತ್ತೆ. ಆಗ ಅದನ್ನು ಟರ್ನ್ ಮಾಡ್ಕೋಬೇಕು ಇನ್ನೊಂದು ಸೈಡಿಗೆ. ಎರಡು ಕಡೆಯೂ ಒಂದೇ ರೀತಿ ಫ್ರೈ ಮಾಡಿ ತೆಗಿಬೇಕು. ನೀವು ಯಾರೆಲ್ಲ ಇದನ್ನು ಸ್ಕೂಲ್ ಟೈಮ್ನಲ್ಲಿ ತಿಂದಿದ್ದೀರಾ ಮತ್ತು ಇದರ ಟೇಸ್ಟ್ ಇವಾಗಲೂ ನೆನಪು ಮಾಡ್ಕೊಳ್ತಿದ್ದೀರಾ, ಒಂದು ಸಲ ನನಗೆ ಕಮೆಂಟ್ ಮಾಡಿ. ನಂತರ ಫೀಲಿಂಗ್ ನಿಮಗೂ ಇದೆಯಾ ಅಂತ ನನಗೂ ನೋಡ್ಬೋದು. ಈ ರೀತಿ ಎರಡು ಕಡೆಯೂ ಎರಡೆರಡು ಸಲ ಮಗ್ಚಿ ಹಾಕಿ ಇದನ್ನು ಫ್ರೈ ಮಾಡಿ ತೆಗಿಬೇಕು.
ನಾನು ಪುನಃ ಮಗ್ಚಿ ಹಾಕಿದ್ದೀನಿ ಆ ಕಡೆಗೆ. ಇದೀಗ ಆಗಿದೆ ನೋಡಿ, ಈ ರೀತಿ ಕಾಣಬೇಕು ತೆಗೆಯುವಾಗ. ರವೆ ನೋಡಿ ಅಲ್ಲಿ ಅಲ್ಲಿ ತರಿ ತರಿಯಾಗಿ ಕಾಣುತ್ತೆ. ತುಂಬ ಟೇಸ್ಟಿ ಇರುತ್ತೆ ಇದು. ಈ ರೀತಿ ಗೋಲ್ಡನ್ ಬ್ರೌನ್ ಬಂದಾಗ ಇದನ್ನು ತೆಗಿಬೇಕು. ನೀವು ಕಲರಿಗೆ ಅರಿಶಿಣ ಹುಡಿನೇ ಹಾಕಬೇಕು ಅಂತಿಲ್ಲ, ಬೇಕಿದ್ದರೆ ಕಲರ್ ಏನಾದರೂ ಸೇರಿಸೋದಾದರೆ ಸೇರಿಸ್ಬೋದು. ಎಲ್ಲನೂ ಈ ರೀತಿ ಫ್ರೈ ಮಾಡಿ ತೆಗೆದಿದ್ದೀನಿ ನೋಡಿ, ಇದೆಷ್ಟು ಸಾಫ್ಟಾಗಿದೆ. ಇದು ಇವತ್ತು ತಿನ್ನೋದಕ್ಕಿಂತ ನಾಳೆ ತಿಂದರೆ ಇನ್ನೂ ಟೇಸ್ಟ್ ಇರುತ್ತೆ. ತುಂಬ ಚೆನ್ನಾಗಿದೆ. ನಾನು ಮಧ್ಯದಲ್ಲಿ ಪೀಸ್ ಮಾಡಿರೋದು ಆ ಥರ ಬಂದಿದೆ. ಇದು ರೌಂಡಾಗಿ ಇಟ್ಟಿರೋದು ಈ ರೀತಿ ಬಂದಿದೆ. ನೀವು ಮನೆಯಲ್ಲೇ ಇದನ್ನು ಒಂದು ಸಲ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಇದುವರೆಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Thank you for watching.